ಕೊರಟಗೆರೆಯ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಪ್ರವಾಸಿ ಮಂದಿರ, ಅಯ್ಯಪ್ಪ ಸ್ವಾಮಿ ದೇವಾಲಯ, ಅರಣ್ಯ ಇಲಾಖೆಗೆ ಸಂಬಂಧಿಸಿದ ವೃಕ್ಷೋದ್ಯಾನ ಹಾಗೂ ವಾಲ್ಮೀಕಿ ಭವನಕ್ಕೆ ಹಾದು ಹೋಗುವ ರಸ್ತೆಯನ್ನು ಬಂದ್ ಮಾಡಿದ ಖಾತೆದಾರರು.
ಅಳತೆ ಇದೆಯಲ್ಲ ಜಾಗ, ಅಳತೆ ನಮಗೆ ಬಂದೈತೆ, ನಾವು ಬಂದಿದ್ದೀವಿ.
ಎಸ್ ಕೊರಟಗೆರೆ ಪಟ್ಟಣದ ಹೊರವಲಯದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಪ್ರವಾಸಿ ಮಂದಿರ, ಅರಣ್ಯ ಇಲಾಖೆಗೆ ಸಂಬಂಧಿಸಿದ ವೃಕ್ಷೋದ್ಯಾನ ಹಾಗೂ ವಾಲ್ಮೀಕಿ ಭವನಕ್ಕೆ ಹಾದು ಹೋಗುವ ರಸ್ತೆಯನ್ನು ಸಂಬಂಧಪಟ್ಟ ಖಾತೆದಾರರು ಮಣ್ಣು ತುಂಬಿ ಬಂದ್ ಮಾಡಿದ್ದಾರೆ. ಇನ್ನು ಘಟನೆಯ ಬಗ್ಗೆ ಖಾತೆದಾರರು ಮಾತನಾಡಿ, ಸರ್ವೆ ನಂಬರ್ ಹತ್ತೊಂಬತ್ತು ಬಾರ್ ಒಂಬತ್ತರಲ್ಲಿ ಏಳು ಕುಂಟೆ ನಮ್ಮ ಜಮೀನಿದೆ. ಅದರಿಂದ ನಮ್ಮ ಜಮೀನಿಗೆ ನಾವು ಮಣ್ಣು ಒಡೆದಿದ್ದೇವೆ. ಇಲ್ಲಿ ಯಾವ ರೀತಿಯ ರಸ್ತೆಯೂ ಕೂಡ ಈ ಹಿಂದೆ ಇರಲಿಲ್ಲ. ಬರೀ ಕಾಲ್ನಡಿಗೆ ಹಾಗೂ ಮಣ್ಣಿನ ರಸ್ತೆ ಮಾತ್ರ ಇದ್ದದ್ದು. ನಮಗೆ ಯಾವುದೇ ರೀತಿಯ ನೋಟಿಸ್ ನೀಡದೆ ರಸ್ತೆಯನ್ನು ಮಾಡಿದ್ದಾರೆಂದು ತಿಳಿಸಿದರು.
ನಿಮ್ಮ ಹೆಸರೇನು ಹೇಳ್ರಿ?
ನಾರಾಯಣಪ್ಪ ಅಂತ.
ಹಾಂ, ಹೇಳ್ರಿ. ಇವತ್ತು ಪ್ರವಾಸಿ ಮಂದಿರಕ್ಕೆ ಹೋಗೋ ರೋಡು ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಇತ್ತು.
ಹ್ಞೂ
ಇವತ್ತು ನೀವೆಲ್ಲ ಮಣ್ಣು ಹೊಡೆದು, ಇವತ್ತು ನಮ್ಮ ಜಾಗ ಅಂತ ನೀವು ಮಣ್ಣು ಹೊಡೆದು ಅಡ್ಡ ಹಾಕಿದ್ದೀರಾ.
ಹಾಂ ಇದು ಸರ್ವೆ ನಂಬರ್ ಜಾಗ ನಮ್ಮದೇ ಸರ್.
ಕಾ ಹಾಕೋದ ಕಾರಣ ಏನಾಯ್ತು?
ಇದು ಸರ್ವೆ ನಂಬರ್ ಹತ್ತೊಂಬತ್ತು ಬಾರ್ ಒಂಬತ್ತು ಸರ್ವೆನೂ ಮಾಡ್ತಿದ್ದೀನಿ, ಸ್ಕೆಚ್ ಐತೆ, ಅಳತೆದೆಲ್ಲ ಪಟ್ಟಿ ಪೂರ್ವ ಮಡಗಿದ್ದೀನಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನಗೆ ಇದು ಗೊತ್ತಿರಲಿಲ್ಲ ಇದು ಬಗ್ಗೆ. ನಾನು ಇವಾಗ ಮಾಡ್ಕೊಂಡಿದ್ದೀನಿ ಸರ್.
ಇಷ್ಟು ವರ್ಷದಿಂದ ಎಲ್ಲೋಗಿದ್ದೀರಿ ನೀವು?
ಸರ್ ನಾನು ಇರಲಿಲ್ಲ, ಇಲ್ಲಿ ಬೆಂಗಳೂರಲ್ಲಿದ್ದೆ ಸರ್. ನಾನು ಒಂದು ಹದಿನೈದು ವರ್ಷದಿಂದ ಬೆಂಗಳೂರಲ್ಲಿದ್ದೆ.
ಹ್ಞೂ
ಇತ್ತೀಚೆಗೆ ಬಂದ ನನ್ನ ತಮ್ಮ ಪೆಟ್ಟಿಗೆ ಅಂಗಡಿ ಇಟ್ಕೊಂಡಿದ್ದ ಇಲ್ಲಿ, ಅದನ್ನು ಸಹ ತೆಗೆದು ಆಚೆ ಎತ್ಬಿಟ್ರು.
ಹ್ಞೂ
ಜಾಗ ಇದು ನಿಮ್ದಲ್ಲ, ಇದು ಖರಾಬ್ ಜಮೀನು, ಹಂಗೆ ಹಿಂಗೆ ಅಂತೇಳಿ ದಬಾಯಿಸಿ ಗೌರ್ಮೆಂಟ್ನವ್ರು ಎತ್ತಾಕಿರು.
ಹ್ಞೂ ಹ್ಞೂ
ಆಗ ನಾವು ಬಂದು ಅಳತೆ ಮಾಡಿದಾಗ ಇದು ಜಾಗ ನಮ್ಮದು.
ಹ್ಞೂ
ಹಾಗಾಗಿ ನಾನಿದು ಜಾಗಕ್ಕೆ ಬಂದಿದ್ದೀನಿ. ಹತ್ತೊಂಬತ್ತು ಬಾರ್ ಒಂಬತ್ತರಲ್ಲಿ ನಾನು ಇದ್ದೀನಿ ಇವಾಗ.
ಎಷ್ಟು ವರ್ಷದಿಂದ ರೋಡ್ ಮಾಡಿದ್ದೀರಾ, ರಸ್ತೆ ಬಿಟ್ಟಿದ್ದೀರಿ ನೀವು ಇದಕ್ಕೆ?
ಅವಾಗ ಕಾಲ್ದಾರಿ ಇತ್ತು ಅವಾಗ.
ಸುಮಾರು ಮಣ್ಣು ರೋಡ್ ಇದ್ದಿದ್ದು, ದಾರಿ ಇತ್ತು ಅಷ್ಟೇ.
ಅವಾಗ ಕಾಲ್ದಾರಿ ಮಾ ಓಡಾಡ್ತಿದ್ರು ಅಷ್ಟೇ.
ಓಡಾಡ್ತಿದ್ದು ಜನ ಅತ್ತ ಇತ್ತ ಓಡಾಡ್ತಿದ್ರು, ನಾವು ಏನು ಕೇಳಿರಲಿಲ್ಲ. ಇತ್ತೀಚೆಗೆ ಬಂದಾಗ ಇವರು ಯಾವ ಮಾಡ್ಕೊಂಡವ್ರು ಏನು ಅನ್ನೋದು ನಮಗೆ ಗೊತ್ತಿಲ್ಲ. ಅದು ನಮಗೇನು ನೋಟಿಸು ಕೊಟ್ಟಿಲ್ಲ, ಏನೂ ಇಲ್ಲ, ಏಕಾಏಕಿ ಮಾಡ್ಕೊಂಡವ್ರೆ.
ಏನೂ ಇಲ್ಲ.
ಇನ್ನು ಈ ಘಟನೆಗೆ ಸಂಬಂಧಿಸಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಕಾದು ನೋಡಬೇಕಾಗಿದೆ.